ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹುಲಿ ಆಚೆ ಇದ್ದಾಗ ಏನು ಮಾಡಲ್ಲ, ಹುಲಿ ಬೋಧೆ ಇದ್ದಾಗ ಮಾತ್ರ ಮಾಡ್ತಾರೆ. ಏನು ಮಾಡ್ಬೇಕು? ಅವ್ನು ಮೊದಲೇ ತಗಡು ಆಚೆ ಬಂದು ಸಾಕು, ಒಳಗಡೆ ಅವ್ನು ತೋರ್ತಾನೆ ನಿಂಗೆ ಪಟ್ ಅಂತ. ಬರೇ ಅವ್ನು ಕಾಣೋದೇ ಇಲ್ಲ, ಸರಿನಾ?
ಪ್ರಥಮ್ ಅವರು ಮಾತಾಡಿದ್ರು.
ಸರ್, ಈಗ ಪ್ರಥಮ ನೋಡಿ, ಅವ್ನು ಮೊನ್ನೆ ಲಾಟಿ ಕೊಟ್ಬಿಡಿ, ನಮ್ಗೆ ಒಂದ್ ವಾರ ಕೊಟ್ಬಿಡಿ, 15 ದಿನ ಕೊಟ್ಬಿಡಿ, ಅವ್ರನ್ನ ಅವ್ರ ಅಪ್ಪ ಅಮ್ಮಂಗೆ ಇಟ್ಟಾಕಲ್ಲ, ಅವ್ರನ್ನ ಇದ್ ಮಾಡ್ತೀನಿ ಅದ್ ಮಾಡ್ತೀನಿ, ಹೊಡೆದು ಕಳ್ಸ್ಬಿಡ್ತೀನಿ ಅಂದ್ರೆ ಸರ್ 1 ಅವರ್ ಕಳ್ಸಿ ಸರ್, ಒಂದು ಸಾಕು.
ಒಂದ್ ನಾಯಿನ ಬಿಡಲ್ಲ.
ಬರೀ ಒನ್ ಅಲ್ಲ, 1 ಅವರ್ ಬೇಡ, ಒಂದೇ ನಿಮಿಷ ಸಾಕು ಅವ್ನ.
ಈ ರೋಡಲ್ಲಿ ಹೋಗ್ಲಿ ಬಿಡಿ ಸರ್, ಈ ರೋಡಲ್ಲಿ ಹೋಗ್ಲಿ ಫಸ್ಟ್, ಈ ರೋಡಲ್ಲಿ ಹೋಗ್ಲಿ
ಕಳಿಸ್ತೀರಾ? ಈ ರೋಡ ಈಗ ಎದುರಿಕೊಂಡು ನಮ್ಗೆ ಕೊಲೆ ಬೆದರಿಕೆ ಬಂದಿದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ.
ಏನಕ್ಕೆ ಅಷ್ಟು ಧೈರ್ಯ ಇರೋ ಮಾತಾಡ್ಬಾರ್ದು.
ಏನು ಕೊಡ್ಬೇಕು? ಮಾತಾಡ್ಬೇಕು ಅಲ್ವಾ? ಏನ್ ಮಾತಾಡ್ತಿಲ್ಲ ಅಷ್ಟೇನೆ ಸರ್, ಎಲ್ಲ ಭಯ ಅಂದ್ರೆ ಹೆಂಗ್ ಗೊತ್ತಾ ಅವ್ರು
ಸರ್, ತಂದೆ ತಾಯಿ ಯಾರಿಗೂ ಊಟ ಹಾಕ್ಲಾರ್ದು ಯಾರು ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರು ನಮ್ಮ ಬಾಸ್ ಬಗ್ಗೆ ಮಾತಾಡಕ್ಕೆ, ಪಬ್ಲಿಸಿಟಿ ತಗಕ್ಕೆ. dboss ಎತ್ತಿದ್ರೆ ಎಲ್ಲರೂ ಪಬ್ಲಿಸಿಟಿ ಹೈಲೈಟ್ ಆಗ್ಬೇಕಲ್ಲ. dboss ಹೆಸರಿಲ್ಲ ಅಂತಾರೆ, ಯಾವನೂ ಹೈಲೈಟ್ ಆಗಲ್ಲ.
ಅಣ್ಣ ಸರ್ ಸರ್ ತಂದೆ ತಾಯಿಗೆ ಮಕ್ಳಿಗೆ ಹೆಡ್ತಿಗೆ ಇಟ್ಟಾಕ್ಬಿಟ್ಟು ನಾವು ಬರೋದು ಇಲ್ಲಿಗೆ, ಸರಿನಾ?
ಒಳಗಿದ್ದಾಗ ಹಿಂಗೆ, ಹೊರಗಿದ್ದಾಗ ಮಾತಾಡ್ಬೋದಿತ್ತಾರೆ ಎಲ್ರು. ಅಷ್ಟಿರ್ಲಾರ್ದು ಯಾರು ಬರಲ್ಲ.
ಇಲ್ಲಿ ಅದು ಹಾಕ್ಬಿಟ್ಟು ಇಲ್ಲಿ ಬರೋದು, ಇಲ್ಲಿ ಬಂದು ನಾವು ಬಾಸ್ ನೋಡ್ಬೇಕಂತ ಬರ್ತೀವಿ ಅಷ್ಟೇನೆ, ಯಾಕಂದ್ರೆ ಅಭಿಮಾನಿ ನಾವು, ಸರಿನಾ?
ಆಮೇಲೆ ಇನ್ನೊಂದು, ನಮ್ಮ ಮನೇಲಿರೋ ಅಪ್ಪ ಅಮ್ಮನು ಕೂಡ ದರ್ಶನ್ ಅವ್ರ ಅಭಿಮಾನಿ. ಏನ್ ಹೇಳೋಣ ಅದಕ್ಕೆ? ಈಗ ಅವ್ರು ಹೇಳಿದ್ರು ಊಟ ಆಗ್ತಾ ಇಲ್ಲ ಅಂತ. ನಮ್ಮ ಅಪ್ಪ ಅಮ್ಮನೇ ಅವ್ರ ಅಭಿಮಾನಿ ಆದ್ಮೇಲೆ ನಾವ್ ಆಗ್ದಾನೆ ಇರ್ತೀವ ಹೇಳ್ರಿ? ಆ ಪ್ರಥಮ್ ಅವ್ರು ಹೇಳ್ತಾರೆ ಮನೇಲಿ ಆ ಅಪ್ಪ ಅಮ್ಮಂಗ್ ಊಟ ಹಾಕೋದಿಲ್ಲ, ಇಲ್ಲಿ ಬಂದು ಕಾಯ್ಕೊಂಡ್ ನಿಂತಿರ್ತಾರೆ, ಲಾಠಿ ಕೊಟ್ಬಿಟ್ರೆ ಹೊಡೆದು ಓಡಿಸ್ಬಿಡ್ತೀನಿ. ಆಗತ್ತ ಅದು? ಆಗ ಕೆಲ್ಸನಾ? ಅವರು ಒಬ್ರು ಇಂಡಸ್ಟ್ರಿಯಲ್ಲಿ ಇರೋದ್ನ ಫಸ್ಟು ತಲೆಯಲ್ಲಿ ಇಟ್ಕೊಂಡ್ ಮಾತಾಡಕ್ ಹೇಳಿ ಅವ್ರನ್ನ.
ಗಾಡಿ ಮುಂದೆ ಹಾಕು, ಮುಂದೆ ಹಾಕಿ, 11 ಫ್ಯಾನ್ಸಿ ಮುಂದೆ ಹಾಕಿ.
ಆಮೇಲೆ ಇನ್ನೊಂದು ಹೇಳ್ತಾರೆ, ಆ ಟ್ಯಾಟೋ ಹಾಕ್ಸ್ಕೊಂಡ್ರೆ ಅಷ್ಟು ದುಡ್ಡು ಕೊಡ್ತಾರೆ, ಇದ್ ಕೊಡ್ತಾರೆ, ಅದೆಲ್ಲ ಅವ್ರಿಗೇಂತಿಗೆ? ಅದು ಪರ್ಸನಲ್ ಅವ್ರ ವಿಚಾರ ಅದು.
ಹಂಗ ಟ್ಯಾಟ್ ಹಾಕ್ಸಂಗಿದ್ರೆ ದುಡ್ಡುಗೋಸ್ಕರ
ಅಲ್ಲ ಅಣ್ಣ, ನಾನು ಹಾಕ್ಸಿದ್ದೀನಿ ಅಣ್ಣ ಟ್ಯಾಟೋನ, ಬೇಡ ಅದೆಲ್ಲ ತೋರ್ಸೋದೀಗ, ನಾನು ಹಾಕ್ಸ್ಕೊಂಡಿದೀನಿ. ಅದು ಬಿಟ್ಟು ಅವ್ರ ಹತ್ರ ಎವಿಡೆನ್ಸ್ ಇದೆಯಾ ತೋರಿಸ್ಲಿ, ಈ ತರ ಹಾಕ್ಸ್ಕೊಂಡಿರೋದಕ್ಕೆ ಹಿಂಗ್ ಕೊಟ್ಟವ್ರೆ ಅಂತ ಅವ್ರು ತೋರಿಸ್ಬಿಟ್ಟು ಮಾತಾಡ್ಲಿ, ಆಗ ನಾವು ಹೇಳ್ತೀವಿ, ನಾವು ಕೊಡ್ತೀವಿ ಅದಕ್ಕೆ ಏನೈತೆ ಅಂತ. ಅದ್ ಬಿಟ್ಬಿಟ್ಟು ಅವ್ರ ಹತ್ರ ಏನ್ ಸಾಕ್ಷಿ ಇಲ್ದೋದ್ರು ಬಂದ್ಬಿಟ್ಟು ನಾನು ಅವ್ರು ಹಂಗ್ ಮಾಡ್ಬಿಟ್ರಂತೆ, ಇವ್ರು ಹಿಂಗ್ ಮಾಡ್ಬಿಟ್ರಂತೆ, ಏನ್ ಈಗ ಒಳಗಡೆ ಇನ್ವೆಸ್ಟಿಗೇಷನ್ ನಡೀತಿರೋದು ಮೀಡಿಯಾದವ್ರಿಗೆ ಹೆಂಗಣ ಗೊತ್ತಾಗುತ್ತೆ?
ಗೊತ್ತಾಗಲ್ಲ ಬೇಡ ಇಲ್ಲ ಅಣ್ಣ.
ಇಲ್ಲ ಇಲ್ಲ, ಈಗ ಒಂದ್ ನಿಮಿಷ, ಈಗ ಅಲ್ವಾ, ಈಗ ಮೀಡಿಯಾದವ್ರಿಗೆ ಹೆಂಗಣ ಈಚೆ
ಅದಕ್ಕೆ ಗ್ರೌಂಡ್ ಒಂದು ಫೋನ್ ಮಾಡಿ ಹೇಳ್ತಾರೆ.
ಅವ್ರಿಗೆ ಯೂನಿಫಾರ್ಮ್ ಹಾಕೊಂಡು ಒಳಗಡೆ ಇರ್ಬೋದೇನೋ, ಹೇಳಕ್ಕಾಗಲ್ಲ.
ಗೊತ್ತಾಗುತ್ತೆ? ನಾನ್ ಕೇಳ್ತಿರೋದು ಇಷ್ಟೇ, ಅಲ್ಲಿ ಒಳಗಡೆ ನಡೆಯೋದು ಹಿಂಗ್ ಹೆಂಗ್ ಗೊತ್ತಾಯ್ತದೆ?
ಅದಕ್ಕೋಸ್ಕರ ಪಬ್ಲಿಸಿಟಿ ಮಾಡ್ತಾವ್ರೆ.